Hello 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 hello.
ರಣಾಂಗಣದಲ್ಲಿ ಯುದ್ಧ ಪ್ರಾರಂಭವಾಗಿದೆ. ಇದ್ದು ಮತ್ತು ಗಂಡಸರನ್ನೆಲ್ಲ ಯುದ್ಧಕ್ಕೆ ಕರ್ಕೊಂಡು ಹೋಗಕತ್ತಾರ. ನಾನು ಸಹ ಗಂಡಸಲ್ಲ, ನನ್ನ ಯುದ್ಧಕ್ಕೆ ಕರ್ಕೊಂಡು ಹೋಗ್ಬಿಟ್ರಿ. ಅದಕ್ಕ ನಾನೊಂದು ಉಪಾಯ ಮಾಡೀನಿ. ಇದು ಸೀರೆ.
ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸುದ್ದಿ, ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸುದ್ದಿ. ಬಟ್ಟೆಗಿಲ್ಲದ ಗೋಳಾಟ, ಹೊಟ್ಟೆ ಎಂಬ ಮುದಿ ನಾಯಿಯ ಕಾಟ, ಬಟ್ಟೆಗಿಲ್ಲದ ಗೋಳಾಟ, ಹೊಟ್ಟೆ ಎಂಬ ಮುದಿ ನಾಯಿಯ ಕಾಟ. ರಾಜರಾಜರ ಯುದ್ಧಗಳೆಲ್ಲ ಬಾಳು ಬಡವರ ಗೋಳಾಟ, ರಾಜರಾಜರ ಯುದ್ಧಗಳೆಲ್ಲ ಬಾಳು ಬಡವರ ಗೋಳಾಟ. ಬಡವ ಸತ್ತನೋ ಬಡವಿ ಸತ್ತಳು, ಬಡವ ಸತ್ತನೋ ಬಡವಿ ಸತ್ತಳು, ಬಾಲಕರ ಗೋಳ ಸಾಲದಲ್ಲಿ ಕೂಳ, ಸಾಲದಲ್ಲಿ ಗೂಳ. ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸುದ್ದಿ, ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸುದ್ದಿ. ರುಂಡ ಮುಂಡವು ಹೆಣದ ಬಣವೆಯು ನಾಯಿ ನರಿಗಳಿಗೆ ಮುದ್ದ ಈ ಯುದ್ಧ, ರುಂಡ ಮುಂಡವು ಹೆಣದ ಬಣವೆಯು ನಾಯಿ ನರಿಗಳಿಗೆ ಮುದ್ದ ಈ ಯುದ್ಧ. ಸತ್ತ ಸುದ್ದಿಯ ಏಳುವರಿಲ್ಲ, ಸತ್ತಿದ್ದ ಸಂಖ್ಯೆ ಕೇಳುವರಿಲ್ಲ, ಸತ್ತ ಸುದ್ದಿಯ ಏಳುವರಿಲ್ಲ, ಸತ್ತಿದ್ದ ಸಂಖ್ಯೆ ಕೇಳುವರಿಲ್ಲ. ಬಡವ ಸತ್ತನೋ ಬಡವಿ ಸತ್ತಳು, ಬಡವ ಸತ್ತನೋ ಬಡವಿ ಸತ್ತಳು, ಬಾಲಕರ ಗೋಳ ಸಾಲದಲ್ಲಿ ಕೂಳ, ಸಾಲದಲ್ಲಿ ಕೂಳ.
ಏಳೇಳು ಜನ್ಮಕ್ಕೂ ಬೇಡ ಈ ಘೋರ ಯುದ್ಧದ ಸುದ್ದಿ, ಈ ಘೋರ ಯುದ್ಧದ ಸುದ್ದಿ, ಈ ಘೋರ ಯುದ್ಧದ ಸುದ್ದಿ.
ದೇವ, ನನ್ನ ದೇಶಕ್ಕೆ ಗಂಡಸ್ನಾಗ ಹುಟ್ಟಿಸ್ತಪ್ಪ. ಹುಟ್ಸ ದೇವ, ನನ್ನನ್ನೇ ದೇವ. ಅಯ್ಯ ದೇವ ಅಲ್ಲ ದೇವಿ. ಮೂಲ ಹಿಡಿದು ಮೂಡಲ್ವಾರಿ ಜಗ್ಗುವಂತೆ ಕಿವಿಡಿದು ಜಗ್ಗುತ್ತಿರುವಲ್ಲಿ ನಾನು ನಿನ್ನ ಪಾಲ್ಗೆ ಹುಟ್ಟವ್ರಿಗೆ ಆದ್ದೇನೆ. ಬಿಡೆ ಬಿಡೆ ಬಿಡೆ, ಇದು ನನ್ನ ಸ್ವಂತ ಕಿವಿ. ಅಬ್ಬಾ, ಕಿವಿ ಕಿತ್ತು ಬಂದಿತ್ತು ಎನ್ನುವುದು
ಅವ್ವ, ಎಷ್ಟೊಂದು ಅಬ್ಬರಗೇಡಿತನ ಅಲ್ಲ. ಕಾಳಗ ಕಂಜಿ ಕಾಮನಿ ವೇಷ ತೊಟ್ಟು ಮನೆಯಲ್ಲಿ ಕಾಲ ಕಳಿಬೇಕೆಂದು ಮಾಡಿರುವೇನೋ? ಯಾರಾದ್ರೂ ನೋಡಿದ್ರೆ ನಿಮ್ಮ ಮುಖದ ಮೇಲೆ ಚಿ ಹಾಕಿ ಚಿತ್ತಾರ ಬರಿದಾರು ಚಿತ್ತಾರ.
ನೋಡಿದವ್ರ ಕಣ್ಣಿಗೆ ಕಂಡ್ರಲ್ವೇ ನಾನು ಗಂಡಸು ಅಂತೇಳಿ.
ಶೃಂಗಾರ ಸಮಯದಲ್ಲಿ ಸರಸ ಸಲ್ಲಾಪದಿ ನಲಿಯುವ ಚೆಲುವಿನ ಲತೆನೆ ಕಾದಿದೆ ಮಧುವ ಇರಲು ಭ್ರಮರ ಭ್ರಮರ. ಚೆಲುವೆ ನಿನ್ನ, ಚೆಲುವೆ ನಿನ್ನ, ಚೆಲುವೆ ನಿನ್ನ ಒಲವಿನಲ್ಲಿ ಜಗವ ಮೆರೆದೆನು, ನಿನ್ನ ಪ್ರೀತಿ ಕಂಡು ನಾನು ಸೋತು ಹೋದೆನು, ನಿನ್ನ ಪ್ರೀತಿ ಕಂಡು ನಾನು ಸೋತು ಹೋದೆನು. ಬಾ ನಲಿಯುವ ಬಾ, ಕುಣಿಯುವ ಬಾ, ಬಾ ನಲಿಯುವ ಬಾ, ಕುಣಿಯುವ ಬಾ, ಒಂದಾಗಿ ಸೇರುವ ಹಾಲು ಜೇನಿನಂತೆ. ನಿನ್ನ ಪ್ರೀತಿ ಕಂಡು ನಾನು ಸೋತು ಹೋದೆನು, ನಾ ಸೋತು ಹೋದೆನು, ನಾ ಸೋತು ಹೋದೆನು.
ಇದೋ ನೋಡಿ, ಅರಮನೆಯ ದಾಸಿಯಾದ ನನ್ನನ್ನು ಶಕುನಿ ಮಾವನವರು ತಮ್ಮ ಗುಪ್ತ ಗೂಢಾಚರಣೆ ಗುಂಪಿನಲ್ಲಿ ಸೇರಿಸಿಕೊಂಡರು.
ಅಯ್ಯೋ ಮಗಂಸಿ, ನಿನ್ನ
ಅಯ್ಯೋ ಪತಿದೇವ, ಏನದು ಸಮಾಧಾನದಿಂದ ಮಾತನಾಡಿ.
ಮಾತು ಸೋತು ಹೋಯ್ತು. ಗುಪ್ತ ಗೂಢಾಚಾರಣಿಯಾದ ದಿಸೆಯಿಂದ ಯಾರಾದ್ರೂ ಒಬ್ರು ನಮ್ಮ ಮನೆಗೆ ಬಂದೇ ಬರುವರು. ಆಗ ಅವ್ರ ಕಣ್ಣಿಗೆ ನಾನು ಬಿದ್ರೆ
ಬಿದ್ರೆ ಬಿದ್ರೆ ಏನಾಗುದು? ಆಗಲೇ ನೀವೇ ಜಂಬಯ್ಯಪ್ಪ, ಆವಾಗಲೇ ನೀವೇ ಜಂಬ ಕೊಚ್ಚಿಕೊಂಡು ಬಾಯಿ ಬೀಳುವಂತೆ ಬಡಿವಾರ ಮಾಡಿದ್ರಲ್ಲ. ಅಬ್ಬ, ಬಂದ ಗಂಡಸಿನ ಬಾಯಿ ಬೀಳುವಂತೆ ಬಡಿವಾರ ಮಾಡಿದ್ರಲ್ಲ. ಅಬ್ಬ,
ಹೋಗಲಿ ಬಿಡ ರಗಳ ಮದ, ನೀನು ಮಾವನವರ ಬಿಡಾರಕ್ಕೆ ಬೇಕಾದ ಸಮಯದಲ್ಲಿ ಹೋಗಬಹುದಲ್ಲವೇ?
ಓಹೋ, ಹೋಗುಲು
ಆಹಾ, ಕಾಲ್ ತೊಡಕಾದೀತು ಶಕುನಿ ಮಾವನ ಸೊಲ್ಲೆ.
ಹಾ,
ಗೊತ್ತಿರಲ್ಲ ಗುಣವತಿ, ಮುದುಕನಾದರೂ ಮಾವನ ಮಂಗತನ ಇನ್ನೂ ಅಳದಿಲ್ಲ. ಸೀರೆ ನೆರಿಗೆಗಳನ್ನು ಒದಗಿಟ್ಟ ಸೀರೆ ಸಿಕ್ಕಿ ಬಿದ್ದಿತು ಮಾವನ ಮಾತಿನ ಮುಳ್ಳಿನ ಕಂಟಿಗೆ. ನೀನ್ಯಾಕೆ ಹೋಗಿದ್ದ ಮುದೆ ಅಂತ ಅಂಟಿಗೆ?
ಹೇಡಿ ಗಂಡಸಿನ ಗಂಟನ ನರಕದ ನಾಯಿತನ. ಹೇಡಿ ಹೆಂಡತಿ ಆಗ್ಬಾರ್ದು, ಕೊಜ್ಜರ ಗೆಳತಿ ಆಗ್ಬಾರ್ದು. ಇದು ನೋಡಿ, ನಾನೀಗ ಶಕುನಿ ಮಾವನವರ ಗುಡಾರಕ್ಕೆ ಹೋಗಿ ಬರುವೆ. ಒಂದು ವೇಳೆ ಮಾವನವರು ನಿನ್ನ ಗಂಡನೆಲ್ಲಂದು ಕೇಳಿದ್ರೆ
ಸತ್ತನಂದು ತಟ್ಟನೆ ಒಡೆ ಕೊಟ್ಟಿ ಕಾಲು ಹೊಡೆದ ಎಣ್ಣೆ ನಿನಗೆಂತ ಬೇಕಿತ್ತೆ ಆ ಕೂಡ ಚರಡಿ ಕೆಲಸ.
ಮೀಸೆ ಹೊತ್ತ ಗಂಡಸು ಸೀರೆಯನ್ನುಟ್ಟುಕೊಂಡು ಅಡಿಗೆ ಮನೆ ಮೂಳಾಗಿ ಕುಳಿತು ಬಿಟ್ರೆ ಹೊಟ್ಟೆ ಸಾಗುದು ಬೇಡವೇ? 15 ದಿನಗಳಿಂದ ಹೆಣ್ಣು ಅಡುಗೆಯಲ್ಲಿ ಕಾಲ ಕಳೆತಿರೋ ನಿಮ್ಮಬ್ಬರ ದುಡಿಮೆಯಿಂದ ದುತ್ತಿನ ಚೀಲ ಹೇಗೆ ತುಂಬ್ಯಾವು? ಆದ್ದರಿಂದ ಹೆಚ್ಚಿನ ಸಂಬಳ ಸಿಗಬಹುದೆಂದು ಗುಪ್ತ ಗೂಢಾಚರಣೆ ಗುಂಪಿನಲ್ಲಿ ಸೇರಿದೆ.
ಹೆಚ್ಚಿನ ಸಂಬಳ ಸಿಗಬಹುದೆಂದು ನೀನು ಗುಪ್ತ ಗೂಢಾಚರಣೆ ಗುಂಪಿನ ಸೇರ್ಕೊಂಡೆ. ಗುಪ್ತ ಗೂಢಾಚರಣೆ ಕೆಲಸ ಅಂದ್ರೆ ಬಹಳ ಅಪಾಯದ ಕೆಲಸ ಅದು.
ಹೌದಪ್ಪ?
ಹ್ಞೂ, ನಟ್ಟ ನಡ್ರಾತ್ರಾಗ ಮನಿ ಮಾತು ಕರಿತಾರ, ಏನೇನೋ ಸುದ್ದಿ ಹೇಳು ಅವ್ರಿಗೆ ಹೇಳು ಅಂತಾರ.
ಯಾಕಪ್ಪ?
ಇಂಥ ಅಪಾಯ ಕೆಲಸ ಮಾಡೋ ಬದಲು ಒಂದು ಉಪಾಯ ಮಾಡಿದ್ ನಾನು.
ಏನು?
ಇಂಥದ್ದೇ ಒಂದು ಸೀರೆ ಉಟ್ಕೊಂಡ್ಬಿಟ್ಟು ತಲೆಗ ಒಂದು ಪಟ್ಲಿಗೆ ಹೊತ್ಕೊಂಡ್ಬಿಟ್ಟು ಏಕನಾಥ ಜೋಗೀಶ್ವರಿ ತಾಯಿ ಎಲ್ಲಮ್ಮ ಹೌದಾ ಹೌದಾ
ಹಾ ಹಾ
ಎಲ್ಲಿ ಕಾಣಲಿ ಕಾಣೆ ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ, ಎಲ್ಲಿ ಕಾಣಲಿ ಕಾಣೆ ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ. ಬಾಳ ಮಂದಿ ಯವ್ವ ಬಾಳ ಮಂದಿ ಅಯ್ಯಪ್ಪ ಬಾಳ ಮಂದಿ ಬತ್ತಲು ಮಾಡಿದೆ, ಎಲ್ಲವ್ವ ನೀನು ಸೀರೆ ಉಡಿಸಿ ಮೋಜು ಮಾಡಿದೆ. ಗಂಡಸರೋಗಿ ಹೆಂಗಸರು ಮಾಡಿದೆ, ಹೆಂಗಸರು ಹೋಗಿ ಗಂಡಸರು ಮಾಡಿದೆ, ಗಂಡು ಹೋಗಿ ಹೆಣ್ಣು ಮಾಡಿದೆ, ಹೆಣ್ಣು ಹೋಗಿ ಗಂಡು ಮಾಡಿದೆ, ಅವ್ರನ್ನೋಗಿ ಇವ್ರು ಮಾಡಿದೆ, ಇವ್ರನ್ನೋಗಿ ಅವ್ರು ಮಾಡಿದೆ, ಅವ್ರನ್ನೋಗಿ ಇವ್ರು ಮಾಡಿದೆ, ಇವ್ರನ್ನೋಗಿ ಅವ್ರು ಮಾಡಿದೆ. ಎಲ್ಲಿ ಕಾಣಲಿ ಕಾಣೆ ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ, ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ, ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ, ಎಲ್ಲ ಮನತ ಕೆಲ್ಲಿ ಕಾಣಲಿ ಕಾಣೆ.
ಅಂತಂತಂತಂತಂತಂತೇಳಿ ಒಂದು 4 ಓಣಿ ತಿರುಗಾಕ್ಬಿಟ್ಟಿದ್ರೆ ನಮ್ಮಿಬ್ರು ಒಟ್ಟಿಗೆ ಆಗಷ್ಟು ಗಾಳ ಸಿಕ್ಕ ಬಿಡ್ತಿತ್ತು.
ಹಾ ಹಾ,
ಏನು 15 ದಿನ ಕಳೆದ್ರವು, ಇನ್ನೊಂದು 3 ದಿನ ಕಳೆದು ಬಿಟ್ರೆ
ಏನಾಗುತ್ತದೆ?
ಯುದ್ಧ ಮುಗಿಯುತ್ತದೆ ಎಂದು ಅರಮನೆಯ ಜ್ಯೋತಿಷಿ ಸಂಜಯ್ ಭಟ್ರು ಹೇಳ್ಯಾರ.
ಸಂಜಯ್ ಭಟ್ರು ಜಯ,
ಮೆತ್ತ ಮಾತಾಡಮ್ಮ.
ಸಂಜಯ್ ಭಟ್ರು, ಸಂಜಯ್ ಭಟ್ರು ಜಯ ಯಾರ ಕಡೆಗೆ ಸಿಕ್ಕುತ್ತದೆಂದು ಹೇಳಿದರು?
ಮಗ ಮಗ ಯಾಯ್ ನೀನೇ ಪಾಂಡವರಿಗೆ ಜಯ ಸಿಗ್ತಂತ ಹೇಳ್ಯಾರಮ್ಮ. ಹಸ್ತಿನಾವತಿ ಕಡೆ ನಿಂತವ್ರಿಗೆ ಸೋಲು, ಈ ಕಡೆ ನಿಂತವ್ರಿಗೆ ಗೆಲುವು ಅಂತ ಹೇಳ.
ಆ ನೆಲದ ಹೊಟ್ಟೆಯಲ್ಲಿ ಬ್ರಹ್ಮಕಪ, ಆ ನೆಲದ ಹೊಟ್ಟೆಯಲ್ಲಿ ಬ್ರಹ್ಮಕಪಾಲವಿದೆ.
ಇರದೇನು ಮಾಡಿದ್ದ ಆ ಬ್ರಹ್ಮ ಕಪಾಲ ರಣಾಂಗಣದಲ್ಲಿ ಬಿದ್ದ ಆ ಎಣಗಳ ರಕ್ತ ಕುಡಿಯಲು ಹೊಂಚು ಹಾಕಿ ನಿಂತಿದೆ ಆ ಬ್ರಹ್ಮ ಕಪಾಲ. ನನ್ನ ರಕ್ತ ಕುಡಿಯಲು ಹೊಂಚು ಹಾಕಿ ನಿಂತಿದೆ ಈ ಬ್ರಹ್ಮ.
ಯಾರಿರುವಿರಿ ಈ ಮನೆಯಲ್ಲಿ?
ಯಾವನೋ ಮಾತಾಡ್ದಂಗ ಆಯ್ತಲ್ಲ.
ಯಾರಿರುವಿರಿ ಈ ಮನೆಯಲ್ಲಿ?
ಯಾರಿಲ್ಲಪ್ಪ, ಅವನು ಯಾರು ಇರುವಿರ ಅಂದ್ರೆ ಯಾರಿಲ್ಲ ಅಂತೀನಿ.
ಯಾರಿರುವಿರಿ ಈ ಮನೆಯಲ್ಲಿ? ಬೇಗನೆ ಕದವನ್ನು ತೆಗೆಯಿರಿ.
ಕದ ತೆಗೆದ್ರೆ
ಮುಂದೆ
ಕದ ಒಂದು ಕಾಲ್ ಮೂರು ಕೈಯಾಗಿ ಹಿಡ್ಕೊಂಡು ಹೋಗ್ತೀನಿ.
ಯಪ್ಪ ಯವ್ವ ಯವ್ವ ಯವ್ವ. ಪದ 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 ಎಂತ ದಡ್ಡದ ನೋಡವನು. ಕದ ಒಂದು ಕಾಲ್ ಮುರ್ಕೊಂಡು ಕೈಯಾಗ ಹಿಡ್ಕೊಂಡ್ ಬರ್ತಾನ. ಲೇ ಲೇ ಲೇ, ಕಾಲ್ ಮುರ್ಕೊಂಡು ಕೈಯಾಗ ಹೆಂಗ್ ಹಿಡ್ಕೊಂಡ್ ಬರಕ್ ಬರ್ತೈತಿ? ದಡ್ಡ ದಡ್ಡ ದಡ್ಡ. ಏ ನೋಡಪ್ಪ, ಈ ಮನ್ಯಾಗ ಬರೀ ಹೆಂಗಸ್ರು ಮಾತ್ರ ಇರೋದು.
ಏನು ನಿಮ್ಮ ಧ್ವನಿ ಬದಲಾಯಿತೆ?
ಅಯ್ಯೋ, ನಾನು ಗಂಡಸು ಮಾತಾಡ್ದಂಗ ಮಾತಾಡಿದ್ರೆ ಮನೆ ಗಂಡಸ್ರು ಇದಾರ ಅಂತ ಬಂದ್ಬಿಡ್ತಾನ ಅವನು.
ಹೌದಾ? ಹಾ, ಮನೆಯಲ್ಲಿ ಮರೆ ಹೆಂಗಸರಿದ್ದಾರೆ, ಮತ್ತೆ ಇದನ್ನ ಕಟ್ಟಿದವ್ರು ಯಾರು ಅಂತ?
ಹೆಂಗಸ್ರು ಇದಾರ ಅಂತ ಹೋಗ್ಬಿಡ್ತಾನ. ನಾನೇ ಆಯ ಯುದ್ಧ ಕರ್ಕೊಂಡೋತ ನಮ್ಮ.
ಮತ್ ನೀವು ಹೆಂಗಸರು ಅಂತ ಹೇಳ್ತೀರಲ್ಲ. ಓಹ್, ಯುದ್ಧಕ್ಕೆ ಹೋದ್ರೆ ಮಾತ್ರ ಹೆಂಗಸರು, ಇಲ್ಲಾಂದ್ರೆ
ಯುದ್ಧ ಬಿಟ್ರೆ ಬರೀ ಗಂಡಸರು.
ಗಂಡಸರು.
ನೋಡಪ್ಪ, ನಾವು ಮನೆಗ ಸ್ನಾನ ಮಾಡಕ್
ಸ್ಥಾನ ಸ್ಥಾನ ಏನು ಹಾಗೆಂದರೆ?
ಹ್ಞೂ, ಮತ್ತೆ ನೀವು ಮಾಡಿದ್ರೆ ಸ್ನಾನ, ನಾವು ಮಾಡಿದ್ರೆ ಸ್ಥಾನ.
ಹ,
ಏ ಏನದು? ಕಸಿಬಿಸಿ ಬೇಗನೆ ಕದವನ್ನು ತೆಗೆಯಿರಿ.
ತೆಗಿತೀವಿ, ಬಂದು ನೋಡಿಬಿಡು. ತೆಗಿ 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 ತೆಗಿತೀವಿ, ತೆಗಿತಾ ಇದೆ, ಬಂದು ನೋಡಿಬಿಡ್ತೇನೆ ಅಂತ ತೆಗಿ.
ಏನ್ ನೋಡೋದು?
ಮತ್ತೆ ಸ್ನಾನ ಮಾಡ್ತೀವಿ, ತೆಗೆದ್ಬಿಡು.
ಅಲ್ಲ ರೀ, ಇಲ್ಲೇ ನಿಂತ್ಕೊಂಡಿದ್ರೆ ಅದು ಹೇಗ್ರಿ ಸ್ನಾನ ಮಾಡ್ತೀರಾ?
ಅಯ್ಯೋ, ನಾನು ನಿಂತ್ಕೊಂಡಿರೋದು ಇಲ್ಲಿ ನಿನಗೆ ಮಾತ್ರ ಗೊತ್ತ, ಅವನಿಗೇನು
ಹೌದಲ್ವಾ?
ಮದ? ಅವನೇನ್ ಬಿಡೋ ಲಕ್ಷಣ ಕಾಣುವಲ್ದು ಮದ. ನಾನು ಎಲ್ಲಾದ್ರೂ ಒಂದು ಹತ್ಕೊಂಡು
ಏ,
ಇಲ್ಲ, ಇಲ್ಲೇ ಬೇಡ. ಹಾಗಾದ್ರೆ ಆ ಬರಿದಾದ ಜೋಳದ ಗಡಿಗೆಯೊಳಗೆ ಹೊತ್ತುಕೊಂಡು ಕುಳಿತರುವೆ. ಅವನೇನಾದ್ರೂ ಬಂದ್ರೆ ನಾನು ಹುಟ್ಟಿದಾಗಲಿಂದ ಗಂಡಸರನ್ನೇ ನೋಡಿಲ್ಲ ಅಂತ ಹೇಳು.
ಊಟದಾಗಿಂದ ಗಂಡಸ್ರ ನೋಡಿಲ್ಲ, ಇದನ್ನ ಯಾರು ಕಟ್ಟಿ?
ನಾನೇ ನಮ್ಮ ಅವ್ವನೇ ನೋಡಿಲ್ಲ, ನಾನು ಎಲ್ಲಿಂದ ನೋಡ್ತಂತ ಹೇಳು.
ನಿಮ್ಮವ್ವ ನೋಡಿಲ್ಲ ಅಂದ್ರೆ ನೀನೇ ಹುಟ್ಟು ಅಂದ್ರೆ?
ತಾಯಿ ಎಲ್ಲಮ್ಮನ ಆಶೀರ್ವಾದ.